ಸ್ಥಳೀಯ ಶಾಸಕರು, ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಇಚ್ಛಾಶಕ್ತಿಯ ಕೊರತೆಯಿಂದ ಡಿ ದೇವರಾಜ್ ಅರಸು ಹೈಟೆಕ್ ಆಸ್ಪತ್ರೆ ಅನಾಥವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಈ ಆಸ್ಪತ್ರೆಗೆ ಎಲ್ಲಾ ಸೌಲಭ್ಯವನ್ನು ಒದಗಿಸುವ ಮೂಲಕ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಎಂಎಎಸ್ ಫೌಂಡೇಶನ್ ಅಧ್ಯಕ್ಷ ಸತ್ಯಪ್ಪ ಆರೋಪಿಸಿದರು. ಅವರು ನಗರದ ಬೈಪಾಸ್ ರಸ್ತೆಯಲ್ಲಿರುವ ಹೈಟೆಕ್ ಆಸ್ಪತ್ರೆಯ ಮುಂಭಾಗ ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಂಭುಗೇಗೌಡ, ಹಂದನಹಳ್ಳಿ ಬಸಪ್ಪ, ನಾಗಪ್ಪ ಶೆಟ್ಟಿ, ರಾಕೇಶ್ ರಾವ್, ಕೃಷ್ಣೇಗೌಡ, ಪುರುಷೋತ್ತಮ್ ರಾವ್, ಕುಮಾರ್ ಸೇರಿದಂತೆ ಹಲವು ಮಹಿಳೆಯರು ಭಾಗವಹಿಸಿದ್ದರು.
ಪ್ರಮುಖ ಕೇಂದ್ರ ಹಾಗೂ ಇದು ರಾಷ್ಟ್ರೀಯ ಹೆದ್ದಾರಿ. ಇದು ಮಂಗಳೂರು ಮತ್ತು ಕೇರಳ ಹಾಗೂ ಮೈಸೂರು ಸೇರುವಂಥ ಪ್ರಮುಖ ಹೆದ್ದಾರಿಯಾಗಿದ್ದು, ಇಲ್ಲಿ ಪ್ರತಿನಿತ್ಯ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ವಾಹನಗಳು ಓಡಾಡ್ತವೆ. ಇಲ್ಲಿ ಏನಾದ್ರು ಅಪಘಾತ ಆದರೆ, ಇನ್ನೊಂದಾದರೆ ತೊಂದರೆ ಆದಂಥ ಸಂದರ್ಭದಲ್ಲಿ ಹಾಸ್ಪಿಟ್ಲ್ಗಳ ಅವಶ್ಯಕತೆ ಇರೋದ್ರಿಂದ ಈ ಒಂದು ಸರ್ಕಾರದ ಹಣ ಸಾರ್ವಜನಿಕರ ಬಡವರಿಂದ ಕಂದಾಯ ವಸೂಲಿ ಮಾಡಿ ನಾವೆಲ್ಲರೂ ಕಂದಾಯ ಕಟ್ಟಿರ್ತೀವಿ. ಅಂದರೆ ಈಗ ಪ್ರತಿಯೊಂದು ಟ್ಯಾಕ್ಸ್ನ ನಮ್ಮ ಸಾರ್ವಜನಿಕರಿಂದ ಹೊಂದಿಕೆ ಮಾಡಿರುವಂಥ ಟ್ಯಾಕ್ಸ್ ಹಣದಲ್ಲಿ ನಿರ್ಮಾಣ ಮಾಡಿರೋದು. ಕೂಡಲೇ ಸರ್ಕಾರ ಇಂಥ ಒಂದು ಯೋಜನೆ, ಅದರಲ್ಲೂ ನಮ್ಮ ಮೈಸೂರು ಜಿಲ್ಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಜಿಲ್ಲೆ ಇದು, ಅವರು ಕೂಡಲೇ ಇವತ್ತು ನಾವು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಎ ಸಿ ಅವ್ರ ಮುಖಾಂತರ, ಉಪವಿಭಾಗಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ವಿ. ಕೂಡಲೇ ಅದನ್ನ ಪುರಸ್ಕಾರ ಮಾಡಿ ನಮಗೆ ಏನು ಈ ಆಸ್ಪತ್ರೆನ ಉದ್ಘಾಟನೆ ಮಾಡಿ ಸಾರ್ವಜನಿಕ ಸೇವೆಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ಮನವಿ ಮಾಡ್ತಾ ಇದ್ದೀವಿ. ಇವತ್ತು ಈ ಹಾಸ್ಪಿಟ್ಲ್ ಬಗ್ಗೆ ಹೇಳ್ಬೇಕು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗುದ್ದಲಿ ಪೂಜೆ ಆಗ್ತದೆ. ಹತ್ತೊಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಂದು ಗುದ್ದಲಿ ಪೂಜೆ ಆಗ್ತದೆ. ಗುದ್ದಲಿ ಪೂಜೆ ಆಗುವ ಸಂದರ್ಭದಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಹಣ ಬಿಡುಗಡೆ ಆಗ್ತದೆ. ಗುತ್ತಿಗೆದಾರ ಬಂದು ಅರುಣ್ ಕನ್ಸ್ಟ್ರಕ್ಷನ್ ಅಂತೇಳಿ ಬೆಂಗಳೂರವರು, ಅವರ ಕಾಮಗಾರಿ ತಗೊಂಡು ಕಾಮಗಾರಿಯನ್ನು ಮುಗಿಸ್ತಾರೆ. ಅದಾದ ನಂತರ ಎರಡೂವರೆ ಕೋಟಿ ಬಿಡುಗಡೆ ಆಗ್ತದೆ, ಇಪ್ಪತ್ತೇಳುವರೆ ಕೋಟಿ ಆಗ್ತದೆ. ಅದಾದ್ಮೇಲೆ ಈಗ ಮೊನ್ಮೊನ್ನೆ ಬಜೆಟ್ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಒಂಬತ್ತುವರೆ ಕೋಟಿ ರಿಲೀಸ್ ಮಾಡಿದ್ದಾರೆ. ಆರು ತಿಂಗಳಾಯ್ತು ರಿಲೀಸ್ ಆಗಿ. ಆದರೆ ದುರ್ದೈವದ ಸಂಗತಿ ಏನಂದ್ರೆ, ಇಲ್ಲಿಯ ಸ್ಥಳೀಯ ಶಾಸಕರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವರ ಒಂದು ಇಚ್ಛಾಶಕ್ತಿಯ ಕೊರತೆಯಿಂದ ಇವತ್ತು ನಾವು ಅನಾಥವಾಗಿದೆ ಇದು ಆಸ್ಪತ್ರೆ. ಅವ್ರು ಮನ್ಸು ಮಾಡಿದ್ರೆ ಒಂದು ತಿಂಗಳಲ್ಲಿ ಟೆಂಡರ್ ಮಾಡಿ ಏನೇನು ಬೇಕು ಸಾಮಾನು ಸಲಕರಣೆಗಳು ತಂದು ಅದು ಜೋಡಿಸುವ ಮೂಲಕ ಇವತ್ತು ಆಸ್ಪತ್ರೆಗೆ ಆ, ಎಲ್ಲಾ ರೀತಿಯ ಸೌಲಭ್ಯಗಳು ಒದಗಿಸುವ ಮೂಲಕ ಅನುಕೂಲ ಮಾಡಿಕೊಡ್ಬೇಕಿತ್ತು. ಆದ್ರೆ ಈಗ ಒಂಬತ್ತುವರೆ ಕೋಟಿ ಹಣ ಬಂದು ಸುಮ್ಮನೆ ಹಾಗೆ ಬಿದ್ದಿದೆ. ಅದನ್ನ ಸರಿಯಾದ ರೀತಿಯಲ್ಲಿ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿರ್ಬೋದು, ಸಂಬಂಧಪಟ್ಟ ಯಾವುದೇ ಇಲಾಖೆ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಅವರು ಕ್ರಮ ವಹಿಸಿರೋದಕ್ಕೆ ಇವತ್ತು ಹುಣಸೂರಿನ ನಾಗರಿಕರು ಇವತ್ತು ಆಸ್ಪತ್ರೆಯ ಮುಂಭಾಗ ಧರಣಿ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇತ್ತೀಚೆಗೆ ನಿನ್ನೆ ಮೊನ್ನೆ ಸಹ ಡಿ ದೇವರಾಜ ಅರಸು ಅವರ ಪುಣ್ಯಸ್ಮರಣೆ ಆಯಿತು. ಆದ್ರೆ ಬರೀ ಪುಣ್ಯಸ್ಮರಣೆ ಮಾಡೋದ್ರಿಂದ ಉಪಯೋಗ ಇಲ್ಲ. ಅವರ ಒಂದು ಹೆಸರಿನಲ್ಲಿ ಒಂದು ಆಸ್ಪತ್ರೆ ನಿರ್ಮಾಣ ಆದ್ಮೇಲೆ ಅದು ಉದ್ಘಾಟನೆ ಆದ್ರೆ ಅದು ನಿಜವಾಗ್ಲೂ ಹುಣಸೂರು ತಾಲೂಕಿಗೆ ಒಂದು ಒಳ್ಳೆ ಕಾರ್ಯ ಆಗ್ತದೆ ಅಂತ. ಅದೇ ರೀತಿ ಇವತ್ತು ಇಲ್ಲೇ ಪಕ್ಕದಲ್ಲಿ ನೋಡಿ ಅರಸು ಭವನ ಕಟ್ಟಿದ್ದಾರೆ. ಅದು ಎರಡ್ ಸಾವಿರದ ಹದಿನೈದರಲ್ಲಿ ದಿವಂಗತ ಮಾಜಿ ಮುಖ್ಯಮಂತ್ರಿಗಳು ದೇವರಾಜ ಅರಸು ಅವರ ಪು- ನೂರನೇ ವರ್ಷದ ಪುಣ್ಯ ಜಯಂತಿ ದಿನ ಗುದ್ಲಿ ಪೂಜೆ ಆಯ್ತು. ಅವತ್ತು ಏಳು ಕೋಟಿ ರೂಪಾಯಿ ರಿಲೀಸ್ ಆಯ್ತು. ಅದಾದ್ಮೇಲೆ ಎರಡು ಕೋಟಿ ರಿಲೀಸ್ ಆಗಿದೆ. ಅಂದ್ರೆ ಒಂಬತ್ತು ಕೋಟಿ ವೆಚ್ಚದಲ್ಲಿ ಇವತ್ತು ಅದನ್ನ ನಿರ್ಮಾಣ ಮಾಡಿ ಹತ್ತು ವರ್ಷ ಆಗಿದೆ. ಈಗ ಹತ್ತು ವರ್ಷದಿಂದನೂ ಸಹ ಅದನ್ನ ಉದ್ಘಾಟನೆ ಮಾಡ್ತಾನೆ. ಇವತ್ತು ಮೊನ್ಮೊನ್ನೆ ತಾನೇ ಜಯಂತಿ ಆಚರಣೆ ಎಲ್ಲ ಮಾಡ್ತಾರೆ. ಆದ್ರೆ ಅವ್ರು ಕಪ್ಪು ಚುಕ್ಕೆ ಇವೆಲ್ಲ ದೇವರಾಜ ಅರಸು ಅವ್ರಿಗೆ. ಕೂಡಲೇ ಮಾಧ್ಯಮ ಮಿತ್ರರು ಈ ಒಂದು ಸುದ್ದಿಯನ್ನು ಬಿತ್ತರಿಸುವ ಮೂಲಕ ಸರ್ಕಾರದ ಕಣ್ಣು ತೆರೆಸಬೇಕು ಅಂತೇಳಿ ಮನವಿ ಮಾಡ್ತಾ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಭಾಗವಹಿಸಿದಂತ ಎಲ್ಲರಿಗೂ ಮತ್ತೊಮ್ಮೆ ನಾನು ವಂದಿಸ್ತಾ, ಬೇಕೇ ಬೇಕು, ಎಲ್ಲಿಯ ತನಕ ಹೋರಾಟ ಬೇಕೇ ಬೇಕು, ಎಲ್ಲಿಯ ತನಕ ಹೋರಾಟ ಬೇಕೇ ಬೇಕು, ಧಿಕ್ಕಾರ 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 ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು.